ಕಾರ್ತೀಕ್, ಎಷ್ಟು ದಿನಗಳವರೆಗೆ ಈ ಹೇಮಂತನ ಕಣ್ಣಿನಿಂದ ನೀನು ಬಚಾವಾಗುತ್ತೇವೆ? ಒಂದಲ್ಲ ಒಂದು ದಿನ ನೀನು ನನ್ನ ಕಣ್ಣೆದುರು ಬರಲೇಬೇಕು. ಮತ್ತೆ ಆ ದಿನವೇ ನಿನ್ನ ಜೀವನದ ಅಂತಿಮ ದಿನವಾಗಿರುತ್ತೆ. ಏನು ಅರಿಯದ ನನ್ನ ತಂಗಿಯ ಬಾಳಿನಲ್ಲಿ ಸಂಚನ್ನುವ ಮೂಡಿಸಿ ನ್ಯಾಯದ ಕಣ್ಣಿಗೆ ಮಸಿಯನ್ನು ಬಳಿಸಿ ನನ್ನ ತಂಗಿಯೊಡನೆ ನಾಟಕವಾಡಿ ನನ್ನ ತಂಗಿಯನ್ನು ನೀನು ಜೀವಂತವಾಗಿ ಸುಟ್ಟ ನಿನ್ನನ್ನು ನನ್ನ ಕೈಯಾರೆ ನಿನ್ನ ಕೊರಳಿಗೆ ಮರಣದ ಪಾಶ ಅಂತ ನಿನ್ನ ಬ್ರಹ್ಮಲಿಖಿತದಲ್ಲಿ ಬರೆದಿದೆ, ನೆನಪಿಟ್ಟುಕೋ. ನನ್ನ ತಂಗಿಯ ಹಣೆಗೆ ನನ್ನ ತಂಗಿಯ ಜೊತೆಗೆ ಪ್ರೇಮದ ನಾಟಕವಾಡಿ ಅವಳ ನಿರಂತರ ಪ್ರೇಮವನ್ನಾಗಿ ಮಾಡಿಸಿದ ನೀನು ನನ್ನ ತಂಗಿಯ ಹಣೆಗೆ ನಗುತ್ತಿರಲೆ ಸಿಂಧೂರ ಎಂದು ಸಿಂಧೂರ ಹಚ್ಚಿದ ನೀನು ನಲಿವಿನಲ್ಲಿ ಹಾಡುತ್ತಾ ಹಾಡುತ್ತಾ ಅವಳನ್ನು ಮೃತ್ಯುವಿನ ತೆಕ್ಕೆಗೆ ನೂಕಿದ ನಿನ್ನನ್ನು ಈಗ ಅಮಿತ ಹಾಗೂ ಪೂಜಾಳ ಬಾಳಿಗೆ ದುರಂತ ಮಾಡಲು ಹೊರಟಿದ್ಯೇನೋ? ಇಲ್ಲ ಕಾರ್ತಿಕ್, ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿ ಹಕ್ಕುಗಳಿಗೆ ಔತಣ ನೀಡಿದಾಗಲೇ ಈ ಹೇಮಂತನಿಗೆ ಶಾಂತಿ ಸಿಗೋದು. ಕಾರ್ತಿಕ್, ಇವತ್ತು ಕಳಿಸಿದ ನನ್ನ ಈ ಮೇಘ ಸಂದೇಶ ನಿನ್ನ ಜೀವನದ ಕೊನೆಯ ಸಂದೇಶ, ಮೃತ್ಯುವಿನ ಕೊನೆಯ ಸಂದೇಶ ಕಾರ್ತಿಕ್. ಓ, ಅಮಿತನ ತಂದೆಯವರು ಬರ್ತಾ ಇದ್ದಾರೆ. ನಮಸ್ಕಾರ ಶ್ರೀಮಂತ.
ಯಾರಪ್ಪ ನೀನು?
ನಾನು ಹೇಮಂತ್ ಅಂತ.
ಹೋ,
ಚಿಕ್ಕವರು ಬೇಕಾದ್ರೆ ನಿಮ್ಮ ಮನೇಲಿ ಬರ್ತಾ ಇದ್ರಲ್ಲ, ಅಮಿತನ ಗೆಳೆಯ.
ಗೊತ್ತಾಯ್ತು ಹೇಮಂತ್, ಚೆನ್ನಾಗಿದ್ಯಾ?
ಚೆನ್ನಾಗಿತ್ತು.
ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ?
ಇಲ್ಲ, ಅವರಿಬ್ರು ಒಂದು ಆಕ್ಸಿಡೆಂಟ್ ಅಲ್ಲಿ ಸತ್ತೋಗಿದ್ದಾರೆ. ಒಬ್ಳು ತಂಗಿ ನಾನು ಮದುವೆ ಮಾಡಿಕೊಟ್ಟಿದ್ದೀನಿ. ಇನ್ನೊಬ್ಳು ತಂಗಿ ಇದ್ಲು. ಆ ನೀಚ ಕಾರ್ತಿಕ ವರದಕ್ಷಿಣೆ ಹಣಗಾಗಿ ಅವಳನ್ನು ಬಲಿ ತೆಗೆದುಕೊಂಡು ಬಿಟ್ಟ ಶ್ರೀಮಂತರೇ.
ಕಾರ್ತಿಕ ಯಾವ ಕಾರ್ತಿಕ?
ಅದೇ ಕಾರ್ತಿಕ. ಅಮಿತ ತನ್ನ ಹೆಂಡತಿಯನ್ನು ಬಿಟ್ಟು ನಿಮ್ಮ ಮನೆಗೆ ಬರಲಿಕ್ಕೆ ಯಾವ ಕಾರ್ತಿಕನಿಗೆ ನೀವು ಲಕ್ಷ ಲಕ್ಷ ಗಟ್ಟಲೆ ಹಣ ಕೊಟ್ಟಿದ್ದೀರಿ, ಅದೇ ಕಾರ್ತಿಕ ಶ್ರೀಮಂತರೇ.
ಅಲ್ಲೋ,
ನನ್ಗೆ ಗೊತ್ತಾಯ್ತು
ನನ್ಗೆ ಗೊತ್ತಾಯ್ತು.
ಇದೆಲ್ಲ ಹೇಗೆ ಗೊತ್ತಾಯ್ತಾ ಅಂತ. ಅದು ಹೇಗೋ ಗೊತ್ತಾಗ್ಲಿ ಶ್ರೀಮಂತ್ರೆ, ಆದ್ರೆ ನೀವೇನ್ ಮಾಡಿದ್ರಲ್ಲ ಶ್ರೀಮಂತ್ರೆ, ಅದು ಖಂಡಿತ ಸರಿಯಲ್ಲ, ಖಂಡಿತ
ಏನು ಲಕ್ಷ ಲಕ್ಷ ರೂಪಾಯಿ ಹಣ ಕೊಟ್ಟು ವರದಕ್ಷಿಣೆ ಕೊಟ್ಟು ಮದುವೆ ಆಗ್ಬೇಕಾದ್ರೆ ಈ ಆ ತಿರುಬೋಕಿಗೆ ಮದುವೆ ಆಗಿದ್ದಾನಲ್ಲ, ಅದು ನಾನು ಮಾಡಿದ ತಪ್ಪೆ?
ಶ್ರೀಮಂತರೇ. ಈ ಪ್ರಪಂಚದಲ್ಲಿ ಹಣನೇ ಮುಖ್ಯವಲ್ಲ, ಪ್ರೀತಿ, ಪ್ರೇಮ, ಸ್ನೇಹ, ವಿಶ್ವಾಸ ಇದರಲ್ಲಿ ಸಿಗುವಂತ ಪ್ರೀತಿ ಈ ನಿಮ್ಮ ಹಣದಿಂದ ಸಿಗುವುದಿಲ್ಲ ಶ್ರೀಮಂತರೇ. ನಾವು ಇದನ್ನೆಲ್ಲ ಬಿಟ್ಟು ನಿಮ್ಮ ಮಗ ನಾನು ಕೊನೆಗೆ ಹೆಣವಾಗಿ ಹೋಗುವಾಗ ಈ ಹಣವನ್ನು ತೆಗೆದುಕೊಂಡು ಹೋಗುವುದಿಲ್ಲ ಶ್ರೀಮಂತರೇ. ನಿಮ್ಮ ಮಗ ಖಂಡಿತ ಏನು ತಪ್ಪು ಮಾಡಿಲ್ಲ. ಒಂದು ಹೆಣ್ಣು ತಾಳಿ ಭಾಗ್ಯದಿಂದ ವಂಚಿತಳಾಗಿರುವನ್ನು ತಾಳಿ ಭಾಗ್ಯ ಕೊಟ್ಟಿದ್ದಾನೆ ಅಷ್ಟೇ ಶ್ರೀಮಂತರೇ.
ನನಗೆ ಆ ಪುಣ್ಯದ ಅವಶ್ಯಕತೆ ನನಗೂ ಇಲ್ಲ.
ಬದುಕಿರುವುದೆಷ್ಟು ದಿನ ಹಣ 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 ಅಂತ ಹೇಳಿ ಕೊನೆಗೆ ಹೆಣವಾಗಿ ಹೋಗುವಾಗ ಈ ನಿಮ್ಮ ಹಣ ನಿಮ್ಮ ಜೊತೆ ಬರುವುದಿಲ್ಲ ಶ್ರೀಮಂತರೇ.
ಅಂದರೆ ನಿನ್ನ ಮಾತಿನ ಅರ್ಥ
ಅಮಿತ ಈ ಪ್ರಪಂಚಕ್ಕೆ ಇನ್ನು ಕೆಲವೇ ದಿನದ ಅತಿಥಿ ಮಾತ್ರ. ಅವನಿಗೆ ಇರುವಷ್ಟು ದಿನವಾದ್ರೂ ಅವನು ಚೆನ್ನಾಗಿ ನೋಡ್ಕೊಳ್ಳಿ ಶ್ರೀಮಂತ್ರೆ. ಇಷ್ಟೇ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ ಶ್ರೀಮಂತ್ರೆ.
ಅಂದ್ರೆ ನೀನು ಹೇಳ್ತಾ ಇರುವುದು
ಶ್ರೀಮಂತ್ರೆ, ಅಮಿತನಿಗೆ ಬ್ರೇನ್ ಕ್ಯಾನ್ಸರ್ ಆಗಿದೆ.
ಆ ನನ್ನ ಮಗ ಅಮಿತ್ಗೆ ಬ್ರೇನ್ ಕ್ಯಾನ್ಸರೇ?
ನಿಜ ನಿಜ ಶ್ರೀಮಂತರೇ, ನಿಮ್ಮ ಮಗ ಈಗ ಉಳಿದಿರುವಷ್ಟು ಕೇವಲ 2 ತಿಂಗಳು ಮಾತ್ರ. ಅವನನ್ನು ಇರುವಷ್ಟು ದಿನವಾದರೂ ಅವನನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಡಾಕ್ಟರ್ ಹೇಳಿದ್ದಾರೆ.
ಇಲ್ಲ, ನನ್ನ ಮಗನನ್ನು ಸಾಯಲಿಕ್ಕೆ ನಾನು ಯಾವತ್ತೂ ಬಿಡುವುದಿಲ್ಲ. ನನ್ನಲ್ಲಿರುವ ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲವೂ ನಾಶವಾದರೂ ಪರವಾಗಿಲ್ಲ, ನಾನು ನನ್ನ ಮಗನನ್ನು ಬದುಕಿಕೊಳ್ತೇನೆ. ನನ್ನ ಮಗನನ್ನು ಬದುಕಿಕೊಳ್ತೇನೆ.
ಪ್ರಯೋಜನವಿಲ್ಲ ಶ್ರೀಮಂತರೇ, ಪ್ರಯೋಜನವಿಲ್ಲ. ಈಗ ನಿಮ್ಮ ಈ ಹಣ, ಆಸ್ತಿ, ಐಶ್ವರ್ಯ ನಿಮ್ಮ ಮಗನನ್ನು ರಕ್ಷಿಸಲಾರದು ಶ್ರೀಮಂತೆ, ರಕ್ಷಿಸಲಾರದು. ನಾನು ಆವಾಗಲೇ ಹೇಳಿದೆ ನಿಮಗೆ, ಈ ಪ್ರಪಂಚದಲ್ಲಿ ಎಲ್ಲವನ್ನು ಹಣದಿಂದೇನೆ ಕೊಂಡುಕೊಳ್ಳುತ್ತೇನೆ ಅನ್ನೋದು ಅದು ನಿಮ್ಮ ದೊಡ್ಡ ಮೂರ್ಖತನ. ನೋಡಿ ಶ್ರೀಮಂತರೇ, ಹೋಗುವ ಪ್ರಾಣನು ದುಡ್ಡು ಕೊಟ್ಟಿ ಹಣ ಕೊಟ್ಟಿ ತರಕ್ಕಾಗಲ್ಲ ಶ್ರೀಮಂತರೇ. ನಾವು ನಮ್ಮ ಜೀವನದಲ್ಲಿ ಮಾಡುವುದಿಷ್ಟೇ, ಪ್ರೀತಿ, ಪ್ರೇಮ, ವಿಶ್ವಾಸ,
ಅಯ್ಯೋ,
ಇದೇ ನಾವು ಶಾಶ್ವತವಾಗಿ ಉಳಿಸಿಕೊಳ್ಳುವುದು ಶ್ರೀಮಂತರೇ.
ನನ್ನ ಶ್ರೀಮಂತಿಕೆ
ಈ ಹಣ, ಆಸ್ತಿ, ಅಂತಸ್ತು ಇವೆಲ್ಲ ಕ್ಷಣಿಕ ಮಾತ್ರ. ನಮ್ಮ ಜೊತೆ ಬರುವುದು ನಾವು ಪಡೆದುಕೊಳ್ಳುವಂತಹ ಪ್ರೀತಿ ಮಾತ್ರ.
ನಿಜ ಕಣೋ, ನಿಜ, ನೀನು ಹೇಳ್ತಾ ಇರೋದು ನಿಜ. ನನ್ನ ಈ ಶ್ರೀಮಂತಿಗೆ ಅಬ್ಬರದಲ್ಲಿ ಮಗನನ್ನು ನಾನು ಕೊಡಬಾರದ ಕಷ್ಟವನ್ನು ಕೊಟ್ಟೆ, ಹೇಳಬಾರದ ಮಾತ್ರ ಹೇಳಿದೆ, ಮನಸ್ಸಿಗೆ ಎಷ್ಟು ನೋವುಗಳನ್ನು ಮಾಡಿದೆ. ಅಯ್ಯೋ ಶಿವನೇ. ಆದ್ರೆ ನಾನು ಇವತ್ತಿಗೂ ನನ್ನ ಮಗನನ್ನು ಬಿಡ್ಲಿಕ್ಕೆ ನಾನು ಸಾಧ್ಯವಿಲ್ಲ. ನಾಳೆನೇ ನಾನು ನನ್ನ ಮಗನನ್ನು ಕರ್ಕೊಂಡೋಗಿ ಬರ್ತೇನೆ, ಹೋಗಿ ಅವನಲ್ಲಿ ಹೇಳು.
ಸರಿ ಶ್ರೀಮಂತರೇ, ನಾನಿನ್ನು ಬರ್ತೀನಿ. ನಮಸ್ಕಾರ.
ದೇವ, ನಾನು ಮಾಡಿದ ಪಾಪಕ್ಕೆ ಏನಾದರೂ ಬಲಿ ತೆಗೆದು ನನ್ನನ್ನು ತೆಗೆದುಕೋ. ಪಾಪದ ಅರಿವಿಲ್ಲದೆ ಇರುವ ನನ್ನ ಮಗನನ್ನು ಮಾತ್ರ ಕ್ಷಮಿಸು ತಂದೆ, ಕ್ಷಮಿಸು.